ಇವತ್ತು ನಮ್ಮ ಮೈನಾರಿಟಿ ಇಲಾಖೆ ವತಿಯಿಂದ ಇವತ್ತು ಸನ್ಮಾನ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದು. ಟೀಚರ್ಸ್ 54 ಜನ ಟೀಚರ್ ಸನ್ಮಾನ ಕಾರ್ಯಕ್ರಮ ಹಾಗೂ ವಿದ್ಯಾರ್ಥಿ ಮಕ್ಕಳು ಫಸ್ಟ್ ಇಯರ್ ಮತ್ತು ಸೆಕೆಂಡ್ ಇಯರ್ ಟಾಪರ್ನ ಸನ್ಮಾನ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಎಜುಕೇಷನ್ ಅಂತಲೇ 1488 ಕೋಟಿ 41 ಪಾಯಿಂಟ್ ನಾವು ಬರೀ ಎಜುಕೇಷನ್ ಅಂತ 32, 32 ಜನ ಇವತ್ತು ಟಾಪರಲ್ಲಿ ಬಂದು ಇವತ್ತು ಸನ್ಮಾನ ಮಾಡಿದ್ದೀವಿ. 97% ಯಾರಿದ್ದಾರೆ ಅವ್ರಿಗೆ ನನ್ನ ಕಡೆಯಿಂದ ಒಂದು ಟೂ ವೀಲರ್ ಕೊಡಿಸ್ಲೇಬೇಕಂತ ಹೇಳ್ಬಿಟ್ಟು ತೀರ್ಮಾನ ಮಾಡಿದ್ವಿ. ನನ್ನ ಕ್ಷೇತ್ರದಲ್ಲಿ 95% ಕೊಟ್ಟು ಇಷ್ಟೆಲ್ಲ ನಮ್ಮ ಅಲ್ಪಸಂಖ್ಯಾತರಲ್ಲಿ ಮಕ್ಕಳು ಓದಿ ಒಬ್ಬರು ಇಬ್ಬರು ಕೊಟ್ಟರೆ ಅದು ಸರಿ ಹೋಗಲ್ಲ, ಎಲ್ಲ ಮಕ್ಕಳು ಟೂ ವೀಲರ್ ಕೊಡಬೇಕಂತ ತೀರ್ಮಾನ ಮಾಡಿ ನನ್ನ ನಾನು ಎಲ್ಲೋದ್ರೂ ನನ್ನ ಭಾಷಣ ನಾವು ಕೇಳಿದ್ರಿಲ್ಲ ಗೊತ್ತಿಲ್ಲ, ನಾನು ಎಲ್ಲೋದ್ರೂ ಒಂದೇ ಹೇಳೋದು, ವಿದ್ಯಾಭ್ಯಾಸ ಇಲ್ಲಂದರೆ ಮನುಷ್ಯ ಏನು ಮಾಡೋಕ್ಕೆ ಸಾಧ್ಯ ಆಗಲ್ಲ ಅಂತ ನಾನು ಎಲ್ಲ ಕಡೆ ಹೇಳ್ಕೊಂಡು ಬರ್ತೀನಿ. ಕಾರಣ ಅಂತಂದರೆ ನಾನು ವಿದ್ಯಾಭ್ಯಾಸ ಇಲ್ಲ ಅಂತ ಏನು ಮಾಡೋಕ್ಕೆ ಕಾರಣ, ಏನು ಮಾಡೋಕ್ಕೆ ಸಾಧ್ಯ ಆಗಲ್ಲ ಅಂತ ಕಾರಣ ಅಂದರೆ ನಾನು ಒಬ್ಬ ಉದಾಹರಣೆ. ನನ್ನ ಕನಸಲ್ಲೂ ಈ ಮಟ್ಟಕ್ಕೆ ನಾನು ಬೆಳಿತೀನಿ, 5 ಬಾರಿ MLA ಆಗ್ತೀನಿ, 3 ಬಾರಿ ಮಂತ್ರಿ ಆಗ್ತೀನಿ ಅಂತ ಕನಸಲ್ಲೂ ಯೋಚನೆ ಮಾಡಿಲ್ಲ. ಯಾವತ್ತೂ ಸತ್ಯನ ಹೇಳಲೇಬೇಕಾಗ್ತದೆ. ನಾನು ಇಷ್ಟೆಲ್ಲ ದೇವರು ಕೊಟ್ಟರು ನಾನು ಎಲ್ಲೋ ಒಂದು ಕಡೆ ವಿದ್ಯಾಭ್ಯಾಸದಲ್ಲಿ ಸರಿ ಪಡ್ಕೊಂಡಿಲ್ಲ. ನಾನು ಬರೀ SLC uncomplete, ನಾನು SLC complete ಮಾಡಿಲ್ಲ. ಇವತ್ತು ನಾನೇನು ನೊಂದ್ತಾ ಇದ್ದೀನಿ, ಮುಂದೆ ಮಕ್ಕಳು ನಾನು ನೊಂದಬಾರ್ದು ಅಂತ ಹೇಳ್ಬಿಟ್ಟು ನಾನು ಪ್ರಯತ್ನ ಮಾಡ್ತೀನಿ. ದೇವ್ರು ನನಗೆ ಅವಕಾಶ ಕೊಟ್ಟಾದಮೇಲೆ ಇವತ್ತು ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಂದು ನನ್ನ ಒಂದು ಮಂತ್ರಿ ಅವಕಾಶ ಸಿಗ್ತಾದ್ಮೇಲೆ ಮೈನಾರಿಟಿ ಇಲಾಖೆಯಲ್ಲಿ ನನಗೆ ಮೈನಾರಿಟಿ ಮತ್ತು ವಸತಿ ಮತ್ತು ವಕ್ಫ್ ನನ್ನ ಇಲಾಖೆ ಮಂತ್ರಿಯನ್ನು ಜವಾಬ್ದಾರಿ ಅನ್ನ ಸಿಕ್ಕಾದ್ಮೇಲೆ ನಾನು ಸ್ಪೆಷಲಿ ನಮ್ಮ ಸರ್ಕಾರ ಬಂದಾದಮೇಲೆ ನಾವು ಎಜುಕೇಷನ್ ಕಡೆಯೇ ಗಮನ ಜಾಸ್ತಿ ಕೊಡ್ತಾಯಿದ್ದೀನಿ. ಏನು ಮಾಡೋಕ್ಕೆ ಸಾಧ್ಯ ಆಗಲ್ಲ ಅಂತ ಹೇಳ್ಬಿಟ್ಟು ಎಜುಕೇಷನ್ಗೆ ಗಮನ ಕೊಡ್ತಾಯಿದ್ದೀನಿ. ತಾವು ತೆಗೆದು ನೋಡಿ, ಬಜೆಟಲ್ಲಿ ಈ ಬಾರಿ 2024 2025ರಲ್ಲಿ ಬಜೆಟಲ್ಲಿ 3,200 ಕೋಟಿದಲ್ಲಿ ಈ ಬಾರಿ ಬರೀ ಎಜುಕೇಷನ್ ಅಂತಲೇ 1,488 ಕೋಟಿ 41 ಪಾಯಿಂಟ್ ನಾವು ಬರೀ ಎಜುಕೇಷನ್ ಅಂತ ಮೈನಾರಿಟಿ ಡಿಪಾರ್ಟ್ಮೆಂಟ್ಗೆ ಇಟ್ಟಿದ್ದೀವಿ. ಕಾರಣ ಅಂದರೆ ಎಜುಕೇಷನ್ ಇಲ್ಲಾಂದರೆ ಏನು ಮಾಡೋಕ್ಕೆ ಸಾಧ್ಯ ಆಗಲ್ಲ ಅಂತ ಹಿನ್ನೆಲೆಯಲ್ಲಿ ನಾವು ಈ ಕಾರ್ಯಕ್ರಮನ ಹಮ್ಮಿಕೊಂಡಿರೋದು. ಭಾಳ ವರ್ಷದಿಂದ ಒಂದು 60 ವರ್ಷ ಹಿಂದೆಯಿಂದಲೇ ಇಂದಿರಾ ಗಾಂಧಿ ಕಾಲದಿಂದಲೇ ಆ ಸ್ಕಾಲರ್ಶಿಪ್ಪನ್ನು ಕೊಡ್ಕೊಂಡು ಬರ್ತಾಯಿದ್ರು. ಹೋದ ವರ್ಷದಲ್ಲಿ BJP ಸರ್ಕಾರದಲ್ಲಿ ಆ ಸ್ಕಾಲರ್ಶಿಪ್ಪನ್ನು ನಿಲ್ಲಿಸ್ಬಿಟ್ರು. ಇಡೀ ದೇಶದಲ್ಲಿ ಕೊಡ್ತಾಯಿದ್ರು, ಇಡೀ ರಾಜ್ಯಕ್ಕೆ ಇಡೀ ದೇಶದಲ್ಲಿ ಕೊಡ್ತಾಯಿದ್ರು. ಆ ಕಾರ್ಯಕ್ರಮನ BJP ಸರ್ಕಾರದಲ್ಲಿ ನಿಲ್ಲಿಸ್ಬಿಟ್ರು. ಇಡೀ ಯಾವ ರಾಜ್ಯದಲ್ಲೂ ಚಾಲನೆ ಮಾಡಿಲ್ಲ. ನಮ್ಮ ಸರ್ಕಾರ ಬಂದಾದಮೇಲೆ, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದಮೇಲೆ ಮೊದಲನೇ ಬಾರಿ ನಮ್ಮ ರಾಜ್ಯದಲ್ಲಿ 1ನೇ ತರಗತಿಯಿಂದ ಹಿಡ್ಕೊಂಡು 8ನೇ ತರಗತಿವರೆಗೂ ನಾವು ಸ್ಕಾಲರ್ಶಿಪ್ಪನ್ನು ಕೊಡ್ತಾಯಿದ್ವಿ. 80 ಕೋಟಿ ವೆಚ್ಚದಲ್ಲಿ ಸ್ಕಾಲರ್ಶಿಪ್ಪನ್ನು ಕೊಡ್ತಾಯಿದ್ವಿ. ಏನಕ್ಕೆ ನಾವು ಸ್ಕಾಲರ್ಶಿಪ್ ಕೊಡೋದು? 1ನೇ ತರಗತಿ ಸ್ಟೂಡೆಂಟ್, 1ನೇ ತರಗತಿಯವ್ರಿಗೆ 1,000 ರೂಪಾಯಿ ಏನೋ ಆಗ್ತದೆ. 1ನೇ ತರಗತಿಯಿಂದ 5ನೇ ಕ್ಲಾಸ್ವರೆಗೂ ಒಂದು ಮುಖ್ಯಮಂತ್ರಿ ಇರುವಾಗ ಮೊರಾರ್ಜಿ ದೇಸಾಯಿ ರೆಸಿಡೆನ್ಸ್ ಸ್ಕೂಲನ್ನು ಚಾಲನೆಯನ್ನು ಕೊಟ್ಟರು. ಇಂದಿರಾಮಯ್ಯ ಅವರು 2016ರಿಂದ ಇಟ್ಕೊಂಡು 2018ರವರೆಗೂ 126 ಮೊರಾರ್ಜಿ ದೇಸಾಯಿ ರೆಸಿಡೆನ್ಸನ್ನು ಕೊಟ್ಟಿದ್ದರು. ಅದಾದಮೇಲೆ ಸಮ್ಮಿಶ್ರ ಸರ್ಕಾರ ಬಂತು. ಸಮ್ಮಿಶ್ರ ಸರ್ಕಾರ ಆದಮೇಲೆ BJP ಸರ್ಕಾರ ಬಂದು ಒಂದು ಮೊರಾರ್ಜಿ ದೇಸಾಯಿ ರೆಸಿಡೆನ್ಸ್ ಸ್ಕೂಲ್ ಕೊಟ್ಟಿರಲಿಲ್ಲ. ಅದಾದಮೇಲೆ ನಮ್ಮ ಸರ್ಕಾರ ಬಂದಾದಮೇಲೆ, ಈ ವರ್ಷ ನಮ್ಮ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿ ನಮ್ಮ ಸರ್ಕಾರ ಬಂದಾದಮೇಲೆ 6 ತಿಂಗಳು ಬಜೆಟ್ ಇತ್ತು. ಹೋದ ಬಾರಿ 23-24 ಅಂತ ಬಜೆಟ್ ಮಾಡಿದ್ವಿ. ಅದರಲ್ಲಿ ಮೊರಾರ್ಜಿ ದೇಸಾಯಿ ರೆಸಿಡೆನ್ಸ್ ಸ್ಕೂಲ್ ಅಂತ 10 ಮೊರಾರ್ಜಿ ದೇಸಾಯಿ ಸ್ಕೂಲ್ ರೆಸಿಡೆನ್ಸ್ ಸ್ಕೂಲನ್ನು ಕೊಟ್ಟಿದ್ವಿ. ಈ ವರ್ಷ 24-25ರಲ್ಲಿ ಈ ಬಾರಿ ಬಜೆಟಲ್ಲಿ ಮೊರಾರ್ಜಿ ದೇಸಾಯಿ ರೆಸಿಡೆನ್ಸ್ ಸ್ಕೂಲ್ 50 ಮತ್ತು ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ 100 ಕೊಟ್ಟಿದ್ದೀವಿ. ಮೊರಾರ್ಜಿ ದೇಸಾಯಿ ರೆಸಿಡೆನ್ಸ್ ಸ್ಕೂಲ್ ಅಂದರೆ ಮಾಮೂಲಿ ಕಾಣ್ತದೆ ನಮಗೆಲ್ಲ. ಮೊರಾರ್ಜಿ ದೇಸಾಯಿ ಸ್ಕೂಲ್ ಅಂದರೆ ಏನಪ್ಪ ಮಾಮೂಲಿ ಸ್ಕೂಲ್ ಕೊಟ್ಟವರಿಲ್ಲ. ಅದು ವೆಚ್ಚ ಕಟ್ಟಕ್ಕೆ ಕನಿಷ್ಠ 400 ಕೋಟಿ ರೂಪಾಯಿ ಆಗ್ತದೆ ಒಂದು ಸ್ಕೂಲ್ ಕಟ್ಟಬೇಕಾದ್ರೆ. ಎಷ್ಟಾಗ್ತದೆ? 400 ಕೋಟಿ ವೆಚ್ಚ ಆಗ್ತದೆ. ಅದರಲ್ಲಿ ಎಲ್ಲ ಥರ ಸೌಲಭ್ಯಗಳು ಇರ್ತದೆ, ಹಾಸ್ಟೆಲ್ ಇರ್ತದೆ, ಆಮೇಲೆ ಎಲ್ಲ ಥರ ಏನೇನು ಇರಬೇಕು. ನಾನು ಭಾಳ ವರ್ಷದಿಂದ ನಾನು ಜಿಲ್ಲಾನಿಯವ್ರಿಗೂ ಮತ್ತು ನಮ್ಮ ಮನೋಜ್ ಜೈನ್ ಅವ್ರಿಗೆ ಹೇಳ್ತಾ ಇದ್ದೆ, ನಮ್ಮ ಸೆಕ್ರೆಟರಿ ಅವ್ರಿಗೆ, ರೀ ಆದಷ್ಟು ಬೇಗ ಮೊರಾರ್ಜಿ ದೇಸಾಯಿ ಸ್ಕೂಲನ್ನು ಅವನು ಉದ್ಘಾಟನೆ ಮಾಡಿರಿ, ನಾನು ಭಾಳ ಆಸೆ ಇದೆ ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಂಡೇ ಬರ್ತಾ ಇದ್ದೆ. ಹಿಂದಿನ ಸರ್ಕಾರದಲ್ಲಿ ಮೊನ್ನೆ ಸಿದ್ದರಾಮಯ್ಯ ಅವರು ಸ್ಯಾಂಕ್ಷನ್ ಮಾಡಿದ್ದು, ಮೊನ್ನೆ ಪ್ರಿಯಾಪಟ್ಟಣದಲ್ಲಿ ಉದ್ಘಾಟನೆಯನ್ನು ನಾನು ಮಾಡಿದೆ. ಎಷ್ಟು ಖುಷಿ ತಂತಂದ್ರೆ ನನಗೆ, ನಾನು ಹೇಳೋಕ್ಕೆ ಬಾಯಿಂದ ಹೇಳೋಕ್ಕೆ ಸಾಧ್ಯ ಆಗಲ್ಲ. ನನ್ನ ಕನಸಿತ್ತು, ಅದು ಕನಸಾಯಿತು. ನಾನು ಹೋಗಿ ನೋಡ್ತಾ ನೋಡಿದ್ರೆ ಅದು ಏನಪ್ಪ ಇದು ನಮ್ಮ ಸರ್ಕಾರಿ ಮೊರಾರ್ಜಿ ದೇಸಾಯಿ ಸ್ಕೂಲ, ಇದು ರೆಸಿಡೆನ್ಸ್ ಸ್ಕೂಲಾ ಇಲ್ಲ ಬೇರೆ ಪ್ರೈವೇಟ್ ಅಂತ ಹೇಳ್ಬಿಟ್ಟು ನನಗೊಂಥರ ಆಶ್ಚರ್ಯ ಆಯಿತು. ಅಷ್ಟು ಚೆನ್ನಾಗಿ ಕಟ್ಟವ್ರೆ, ಅಷ್ಟು ಚೆನ್ನಾಗಿ ಕಟ್ಟವ್ರೆ. ನಾನು ನೋಡೋಕ್ಕೆ ನಾನು ಹೇಳ್ತಾ ಇಲ್ಲ, ಎರಡು ಕಣ್ಣು ಬೇಕು ನೋಡೋಕ್ಕೆ ಸಾಲದು, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಆ ಕಾರಣಕ್ಕೆ ನಮ್ಮ ಸರ್ಕಾರ ಬಂದಾದಮೇಲೆ ಇನ್ನೊಂದು ಕನಿಷ್ಠ ಡೊನೇಷನ್ 1 ಕೋಟಿಯಿಂದ ಕಡಿಮೆ ಎಲ್ಲೂ MBBS seat ಸಿಕ್ಕಲ್ಲ. ಮಿರಿಟಲ್ಲಿ ಸಿಗ್ತದೆ. ಮಿರಿಟಲ್ಲಿ ಸಿಕ್ಕರೂ ಏನಾಗ್ತದೆ, ಮಿರಿಟಲ್ಲಿ ಸೀಟ್ ಸಿಕ್ಕರೂ ಮಿನಿಮಮ್ ಫೀಸ್ ಅಂತ ಮಿನಿಮಮ್ ಫೀಸ್ ಕಟ್ಟಲೇಬೇಕಾಗ್ತದೆ. ಅದು 5 ವರ್ಷ ಕೋರ್ಸ್ ಇರ್ತದೆ, ಮಿನಿಮಮ್ ಫೀಸ್ ಅದು ಕಟ್ಟಬೇಕಾಗ್ತದೆ. ಆ ಮಿನಿಮಮ್ ಫೀಸ್ ಎಷ್ಟು? ಹಿಂದೆ 5.5 ಲಕ್ಷ ಇತ್ತು. ಹಿಂದೆ ನಮ್ಮ ಸರ್ಕಾರ ಇರುವಾಗಲೂ ಆವಾಗಲೂ ಮಾನ್ಯ ಸಿದ್ದರಾಮಯ್ಯ ಇರುವಾಗ 3 ಲಕ್ಷ ಕೊಡ್ಕೊಂಡು ಬರ್ತಾಯಿದ್ರು. ಈ ಬಾರಿ ಏನು ಮಾಡಿಬಿಟ್ಟಿದ್ದಾರೆ, ಅದಕ್ಕೆ 11 ಲಕ್ಷ ಮಾಡಿದ್ದಾರೆ. 11 ಲಕ್ಷ ಅಂದರೆ 5 ವರ್ಷ ಕೋರ್ಸ್ ಅಂದರೆ ಎಷ್ಟಾಯಿತು? ಕನಿಷ್ಠ 55 ಲಕ್ಷ ಆಯಿತು. ಪಾಪ ಬಡವರು ಎಲ್ಲಿಂದ ತರೋಕ್ಕೆ ಸಾಧ್ಯ? 55 ಲಕ್ಷ ತರಬೇಕಾದ್ರೆ 5 ವರ್ಷದಲ್ಲಿ ತರಕ್ಕೆ ಅವ್ರು ಸಾಧ್ಯ ಆಗಲ್ಲ ಅಂತ ಭಾಳಷ್ಟು ಮಕ್ಕಳು ಡ್ರಾಪ್ಔಟ್ ಆಗ್ತಾಯಿದ್ರು. ಆ ಮಕ್ಕಳು ನಮ್ಮ ಡ್ರಾಪ್ಔಟ್ ಆಗಬಾರ್ದು, ಮುಂದೆ ನಮ್ಮ ಮಕ್ಕಳು ಡಾಕ್ಟ್ರುಗಳು ಆಗಬೇಕಂತ ಈ ವರ್ಷದಲ್ಲಿ 1300 ಮಕ್ಕಳಿಗೆ ಮೈನಾರಿಟಿ ಇಲಾಖೆಯಿಂದ ನಮ್ಮ ಮಕ್ಕಳು ಡಾಕ್ಟರ್ ಆಗಲಿ ಅಂತ 5 ಲಕ್ಷವನ್ನು ಫೀಸ್ ನಾವು ಮೈನಾರಿಟಿ ಡಿಪಾರ್ಟ್ಮೆಂಟಿಂದ ಕೊಟ್ಕೊಂಡ್ರು. ಅದಕ್ಕೆ ಮಾರ್ಕ್ಸ್ ಅಂತ ಇರ್ತದೆ. ಮಾರ್ಕ್ಸ್ ಇಷ್ಟೇ ಮಾರ್ಕ್ಸ್ ಇರಬೇಕು, 500 ಮಾರ್ಕ್ಸ್ ಒಳಗಡೆ ಇದ್ದರೆ ಮಾತ್ರ ಮೈನಾರಿಟಿ ಡಿಪಾರ್ಟ್ಮೆಂಟಲ್ಲಿ ಸ್ಕಾಲರ್ಶಿಪ್ ಕೊಡೋಕ್ಕೆ ಸಾಧ್ಯ. 500 ಮಾರ್ಕ್ಸಲ್ಲಿ ಒಂದು ಸ್ವಲ್ಪ ವ್ಯತ್ಯಾಸ ಆದ್ರೂ ಅದು ಕೊಡೋಕ್ಕೆ ಸಾಧ್ಯ ಆಗಲ್ಲ. ಆ ಮಕ್ಳಿಗೂ ಅನ್ಯಾಯ ಆಗ್ಬಾರ್ದು ಅಂತ ಹೇಳ್ಬಿಟ್ಟು KMDCಯಲ್ಲಿ ಅವ್ರಿಗೇನಾರ ಕೊಲಾಟ್ರಲ್ ತಗೊಂಡು ಅವ್ರಿಗೆ 20 ಅವ್ರಿಗೂ ಒಂದು ಇದು ಕೊಡ್ಬೇಕಂತ ಹೇಳ್ಬಿಟ್ಟು KMDCಯಲ್ಲೂ ತಂದಿದ್ದೀವಿ. ಅದ್ರ ಜೊತೆಯಲ್ಲಿ ಭಾಳಷ್ಟು ಮಕ್ಕಳು ಅಬ್ರಾಡ್ ಹೋಗ್ತಾಯಿದ್ರು.
20 ಲಕ್ಷ ರೂಪಾಯಿ ಫೀಸ್ ಆಗ್ತದೆ ಸರ್. ಆ 20 ಲಕ್ಷ ಇಲ್ಲದ ಕಾರಣಕ್ಕೆ ಭಾಳ ಮಕ್ಕಳು ಡ್ರಾಪ್ ಔಟ್ ಆಗ್ತಾಯಿದ್ರು. ಆ ಮಕ್ಕಳನ್ನ ನಾವು ಓದಬೇಕು, ಮುಂದೆ ಬರಬೇಕು ಮಕ್ಕಳು ಅಂತ ಹೇಳ್ಬಿಟ್ಟು ಅದು ಮೈನಾರಿಟಿದಲ್ಲಿ ಸ್ಕೀಮ್ ಮಾಡಿ 20 ಲಕ್ಷ ರೂಪಾಯಿ ಸ್ಕಾಲರ್ಶಿಪ್ಪನ್ನು ಅಬ್ರಾಡ್ ಹೋಗೋರ್ ಮಕ್ಕಳನ್ನ ಕೊಡಬೇಕಂತ ಅದು ಒಂದು ಸ್ಕೀಮನ್ನು ತಂದಿದ್ವಿ. ಆ ಮಕ್ಕಳು ಹೆಚ್ಚು ಕಡಿಮೆ ಆ ಮಾರ್ಕ್ಸ್ ಕಡಿಮೆ ಇದ್ದರೆ ಅವ್ರಿಗೆ ಸ್ಕಾಲರ್ಶಿಪ್ ಸಿಕ್ಕಕ್ಕೆ ಸಾಧ್ಯ ಆಗಲ್ಲ. ಅಂಥ ಮಕ್ಕಳು ಅನ್ಯಾಯ ಆಗಬಾರ್ದು ಅಂತ ಹೇಳ್ಬಿಟ್ಟು KMDC ಇಲ್ಲ 20 ಲಕ್ಷ ಕೊಡಬೇಕು, ಅವ್ರನ್ನ ಏನಾರ ಕೊಲಾಟ್ರಲ್ ಮಾಡಿ ಲೋನ್ ಟೈಪ್ ಕೊಡಬೇಕಂತ ಅದೊಂದು ಮಾಡಿ ಅದೊಂದು ಕೊಡ್ತಾ ಇದ್ದೀವಿ. ಕರ್ನಾಟಕದಲ್ಲಿ ಕಟ್ಟಿರೋದು ಎಲ್ಲೂ ಕಟ್ಟಿಲ್ಲ. ಅದೇನಾಗ್ತದೆ, ಹಾಜಿಗಳು ವರ್ಷಕ್ಕೆ ಒಂದು ಸತಿ ಹೋಗ್ತಾರೆ, ಅದಾದಮೇಲೆ ಒಂದು ವರ್ಷದಲ್ಲಿ ಒಂದೇ ತಿಂಗಳು ಕೆಲಸ ಆಗೋದು, ಅದಾದಮೇಲೆ 11 ತಿಂಗಳು ಅದೇನು ಅಲ್ಲಿ ಕೆಲಸ ಇರಲ್ಲ, ಅದು ಬಂದೇ ಮಾಡಿರ್ತಾರೆ. ಅದು ಅಷ್ಟು ದೊಡ್ಡದಾಗಿ ಕಟ್ಬಿಟ್ಟು, ಅಷ್ಟು ದೊಡ್ಡ ಮಟ್ಟದಲ್ಲಿ ಕಟ್ಬಿಟ್ಟು ಸುಮ್ಮನೆ ಇದು ಇದಾಗಬಾರ್ದು ಅಂತ ಹೇಳ್ಬಿಟ್ಟು ನಾವು ಹೊಸ ಸ್ಕೀಮ್, ನಮ್ಮ ಸರ್ಕಾರ ಈಗ ಬಂದಾದಮೇಲೆ ಹೊಸ ಸ್ಕೀಮನ್ನು ತಂದು IAS IPS coaching centre ಮಾಡಿ 400 ಜನಕ್ಕೆ ಕೋಚಿಂಗನ್ನು ಕೊಡ್ತಾ ಇದ್ದೀವಿ ನಾವು. ಈಗ ಆಲ್ರೆಡಿ ನಡೀತಾ ಇದೆ, ಅದು ಆಲ್ರೆಡಿ ನಡೀತಾ ಇದೆ, ಕೋಚಿಂಗ್ ಸೆಂಟರ್ ನಡೀತಾ ಇದೆ. ಅದರಲ್ಲಿ ನನಗೆ ಭಾಳ ಖುಷಿ ತಂದು ಸಂತೋಷ ತಂದಿದೆ. ಅದರಲ್ಲಿ 9 ಜನ ಬೇರೆ ಗೌರ್ಮೆಂಟ್ ಜಾಬ್ಸನ್ನು ಆಯ್ಕೆ ಆಗಿದ್ದಾರೆ. ಯಾವಾಗ ಈ ಮೊದಲೇ ಆಗಿ ಸರ್, ನಿಸಾರ್ ಅಹಮದ್ ಸಾಹೇಬ್ರೆ, ನಿಸಾರ್ ಅಹಮದ್ ಸಾಹೇಬ್ರೆ, ಇದು ನಾವು IPS IAS coaching centre ಹಾಕಿದ್ದಾರೆ ಹಜ್ ಕ್ಯಾಂಪಲ್ಲಿ. ಈ ಅದರಲ್ಲಿ 9 ಜನ ಈಗ ಸರ್ಕಾರಿ ಜಾಬಿಗೆ ಆಯ್ಕೆ ಆಗಿದ್ದಾರಂತೆ, 9 ಜನ ಆಯ್ಕೆ ಆಗಿದ್ದಾರೆ. ಆ ಹಿನ್ನೆಲೆಯಲ್ಲಿ ಅದು ಒಂದು ಕೆಲಸವನ್ನು ನಾವು ಮಾಡಿದ್ದೀವಿ. 4 ಮಕ್ಕಳಿಗೆ ಕನಿಷ್ಠ 6 ಕೋಟಿ 30 ಲಕ್ಷ ವೆಚ್ಚದಲ್ಲಿ ಆರ್ಮಿ ಟ್ರೈನಿಂಗ್ ಇದನ್ನು ಟ್ರೈನಿಂಗನ್ನು ಅದು ಚಾಲೂ ಮಾಡಿದ್ದೀವಿ. ಅಂದರೆ ಏನೇನು ನಾವು ಮಾಡಬೇಕು ಇದೆ ಎಜುಕೇಷನ್ಗೋಸ್ಕರ, ಆ ಎಲ್ಲ ಎಜುಕೇಷನ್ ಕೆಲಸನ ಮಾಡ್ಕೊಂಡು ನಾವು ಬರ್ತಾಯಿದ್ದೀವಿ. ದಯಮಾಡಿ ಇಲ್ಲಿ ಭಾಳ ಜನ ಪೇರೆಂಟ್ಸ್ ಬಂದಿದ್ದೀರಾ, ಭಾಳ ಜನ ಇಲ್ಲಿ ಟೀಚರ್ ಇದ್ದೀರಾ, ಭಾಳ ಜನ ಇಲ್ಲಿ ವಿದ್ಯಾರ್ಥಿ ಮಕ್ಕಳು ಕೂತಿದ್ದೀರಾ. ನಾನು ಟೀಚರ್ಸ್ಗೆ ಮನವಿ ಮಾಡ್ಕೊಳ್ಳೋದು, ದಯಮಾಡಿ ನಿಮ್ಮ ಮಕ್ಕಳನ್ನ ಚೆನ್ನಾಗಿ ಓದಿಸಿ ಅವ್ರನ್ನ. ಭಾಳ ಜನ ಬಡವ್ರ ಮಕ್ಕಳಲ್ಲೇ ಚೆನ್ನಾಗಿ ಓದೋರು ಇರೋದು ಭಾಳ ನಾನು ನೋಡಿದ್ದೀನಿ. ನಾನು ಶ್ರೀಮಂತರ ಮಕ್ಕಳು ಅಷ್ಟಾಗಿ ಓದಲ್ಲ, ಬಡವ್ರ ಮಕ್ಕಳು ಇದ್ದಾರಲ್ಲ, ಭಾಳಷ್ಟು ಮಕ್ಕಳಿಗೆ ಕಾಲೇಜ್ ಇದೆ, ಭಾಳಷ್ಟು ಮಕ್ಕಳು ಚೆನ್ನಾಗಿ ಓದ್ತಾವ್ರಂದರೆ ಬಡವ್ರ ಮಕ್ಕಳು ಓದ್ತಾ ಇರೋದು. ಭಾಳಷ್ಟು ಜನ ಬಡವರಲ್ಲಿ ಏನಾಗಿದೆ, ನಾವು ಓದಿ ನಾವೇನು ಮಾಡಬೇಕು, ನಾವು ಡಾಕ್ಟರ್ ಆಗೋಕ್ಕಾಗಲ್ಲ, ಇಂಜಿನಿಯರ್ ಆಗೋಕ್ಕಾಗಲ್ಲ, ಡೊನೇಷನ್ ಕೊಡಬೇಕಂತಲ್ಲ ಭಾಳಷ್ಟು ಮಕ್ಕಳದು ಚಿಂತನೆ ಇದೆ. ಇವತ್ತು ನಾವು ಸನ್ಮಾನ ಕಾರ್ಯಕ್ರಮನ ನಾವು ಹಮ್ಮಿಕೊಂಡಿದ್ವಿ. 54 ಜನ ಸ್ಟೂಡೆಂಟ್ಸಲ್ಲಿ SLCಯಲ್ಲಿ 10 ಮಕ್ಕಳದಲ್ಲಿ ಎಲ್ಲ 97% 3 ಮಕ್ಕಳು ತೊಗೊಂಡಿದ್ದಾರೆ. ಆಮೇಲೆ 96.8% ಒಂದು ನಾಲ್ಕು ಎಲ್ಲ 96.9% ಮಿಕ್ಕಿದ್ದ 7 ಜನ ಮಕ್ಕಳು ತೊಗೊಂಡಿದ್ದಾರೆ. PU ಕಾಮರ್ಸಲ್ಲಿ ಟೋಟಲ್ 11 ಜನ ಮಕ್ಕಳಲ್ಲಿ 86% ತಗೊಂಡು ಒಂದೇ ಮಗು ನಯನ ಅಂತ ಹೇಳ್ಬಿಟ್ಟು ನಯನ ಬೈ ಅವಳು 97.6% ತೊಗೊಂಡಿದ್ದಾಳೆ ಆ ಒಂದೇ ಮಗು. ಅದಾದಮೇಲೆ PU ಸೈನ್ಸಲ್ಲಿ ಟೋಟಲ್ 10 ಮಕ್ಕಳು ತೊಗೊಂಡಿದ್ದಾರೆ. ಒಂದೇ ಮಗು ರೂಪಾ ಅಂತ ಹೇಳ್ಬಿಟ್ಟು ಅವಳು 97.7% ಅವಳು ತೊಗೊಂಡಿದ್ದಾಳೆ. ನಾನು ಈ ಮಕ್ಕಳಿಗೆ ನಾನು ನನ್ನ ನಾನು ಯಾವಾಗಿಂದ MLA ಆಗಿದ್ದೆ ಆವಾಗಿಂದ ನನ್ನ ಕ್ಷೇತ್ರದಲ್ಲಿ, ಎಸ್ಪೆಷಲಿ ನಾನು ಚಾಮರಾಜಪೇಟೆಯಿಂದ ಆಯ್ಕೆ ಆಗಿರೋದು, ನಾನು ಚಾಮರಾಜಪೇಟೆ ಕ್ಷೇತ್ರದಲ್ಲಿ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಮುಂದೆ ಬರಬೇಕು, ನಾನೇನು ಕಷ್ಟ ಅನುಭವಿಸ್ತಾ ಇದ್ದೀನಿ ಆ ಮಕ್ಕಳನ್ನ ಅನುಭವಿಸ್ಬಾರ್ದು ಅಂತ ಹೇಳ್ಬಿಟ್ಟು ನಾನು ಜಾಸ್ತಿ ಆತಿಥ್ಯ ನಮ್ಮ ಕ್ಷೇತ್ರದಲ್ಲಿ. ಏನಕ್ಕಂದರೆ ನನ್ನ ಚಾಮರಾಜಪೇಟೆ ಕ್ಷೇತ್ರ ನನ್ನ ಮನೆ ಇದ್ದಂಗೆ, ನನ್ನ ಮನೆ ಮಕ್ಕಳು ಇದ್ದಂಗೆ. ಅವ್ರನ್ನ ಹೆಚ್ಚಿನ ರೀತಿಯಲ್ಲಿ ಅವ್ರ ಎಜುಕೇಷನಲ್ಲಿ ಮುಂದೆ ಬರಬೇಕಂತ ಹೇಳ್ಬಿಟ್ಬಿಟ್ಟಿನಿ. ನಾನು ಮೊದಲೇ ಬಾರಿ MLA ಆಗುವ ಆಯ್ಕೆ ಆದಮೇಲೆ 2005ರಲ್ಲಿ ಅವಾಗ ಘೋಷಣೆ ಮಾಡಿದೆ, ನನ್ನ ಕ್ಷೇತ್ರದಲ್ಲಿ ಯಾರನ್ನ ಮಗು ಇರಲಿ SLC pass ಆದರೆ 95% ತೊಗೊಂಡ್ರೆ ಆ ಮಗುನ ನಾನು ಅಡಾಪ್ಟ್ ಮಾಡ್ಕೊಂಡು ಅವ್ನು ಯಾರು ಇಂಜಿನಿಯರ್ ಆಗ್ತಾನೋ ಡಾಕ್ಟರ್ ಆಗ್ತಾನೋ ಏನು ಮಾಡ್ತಾನೋ ನನ್ನ ಜವಾಬ್ದಾರಿ ಅಂತ ಹೇಳ್ಬಿಟ್ಟು ಆ ಟೈಮಲ್ಲಿ ಘೋಷಣೆ ಮಾಡಿದೆ. ನನ್ನ ಅವ್ರ ಬ್ಯಾಡ್ ಲಕ್ಕು, ನನ್ನ ಬ್ಯಾಡ್ ಲಕ್ಕು, ಇದುವರೆಗೂ ಯಾರೂ ಸ್ಟೂಡೆಂಟ್ಸು ಒಂದು ಸ್ಟೂಡೆಂಟ್ಸು ಮುಂದೆ ಬಂದಿಲ್ಲ. ಹಾಗಾಗಿ ಅದಾದಮೇಲೆ 95% ನನ್ನ ಮಗುಗೆ ಏನು ಮಾಡ್ತೀನಿ ನಾನು ಟೂ ವೀಲರ್ ವೆಹಿಕಲನ್ನು ಕೊಟ್ಕೊಂಡು ಆವತ್ತಿಂದ ಕೊಡ್ಕೊಂಡು ಬರ್ತಾ ಇದ್ದೀನಿ. ಈ ಬಾರಿ ನಾನೇನು ಮಾಡಿದೆ, ನನಗೆ ಒಂದು ಅವಕಾಶ ಸಿಕ್ತಾದ್ಮೇಲೆ, ನನ್ನ ಮಂತ್ರಿ ಆದಮೇಲೆ ನನಗೆ ಅವಕಾಶ ಸಿಕ್ತಾದ್ಮೇಲೆ ಇವತ್ತು 54 ಜನನ, ಇವತ್ತು 50 ಎಷ್ಟು ಜನ ಟೋಟಲ್ ಮಕ್ಕಳು, 30 32 32 ಜನ ಇವತ್ತು ಟಾಪರಲ್ಲಿ ಬಂದು ಇವತ್ತು ಸನ್ಮಾನ ಮಾಡಿದ್ದೀವಿ. ಅದರಲ್ಲಿ ನಾವು ಸೆಕ್ರೆಟ್ರಿ ಅವರು, ನಮ್ಮ PS Sarfaraz Khan ಅವರು, ಜಿಲಾನಿ ಅವರು ಕೂತ್ಕೊಂಡು ತೀರ್ಮಾನ ಮಾಡಿದ್ವಿ. ಇಲ್ಲ ರೀ, ಮುಂಚೆಯಿಂದ ನಾನು ಮಕ್ಳಿಗೆ ಎನ್ಕರೇಜ್ ಮಾಡ್ತಾಯಿದ್ದೀನಿ, ಆ ಮಕ್ಳಿಗೆ ಕಾರಣ ಎನ್ಕರೇಜ್ ಮಾಡ್ತಾಯಿದ್ದೀನಿ ಅಂದರೆ ಬೇರೆ ಮಕ್ಕಳು ಚೆನ್ನಾಗಿ ಓದಲಿ ಅಂತ ಹೇಳ್ಬಿಟ್ಟು ನಾನು ಅವತ್ತಿಂದ ಎನ್ಕರೇಜ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ಟಾಪರ್ ಯಾರಿದ್ದಾರೆ, 97% ಯಾರಿದ್ದಾರೆ ಅವ್ರಿಗೆ ನನ್ನ ಕಡೆಯಿಂದ ಒಂದು ಟೂ ವೀಲರ್ ಕೊಡಿಸ್ಲೇಬೇಕಂತ ಹೇಳ್ಬಿಟ್ಟು ತೀರ್ಮಾನ ಮಾಡಿದ್ವಿ. ನೋಡಿದ್ರೆ ಅದೇನಾಗಿದೆ, PU ಸೈನ್ಸಲ್ಲಿ ಒಂದೇ ಮಗು, ಯಾರು ರೂಪಾ ಅಂತ ಒಂದೇ ಮಗು 97.7% ಇರೋದು. ಅದ್ರ ಜೊತೆಯಲ್ಲಿ ನೈನಾ ಅಂತ ಕಾಮರ್ಸಲ್ಲಿ, PU ಕಾಮರ್ಸಲ್ಲಿ ಅವಳು 97.67 ತೊಗೊಂಡಿದ್ದಾರೆ. ಎರಡೇ ಮಕ್ಕಳು ಆಡ್ತಾರೆ. ಆಮೇಲೆ ಮಕ್ಕಳು ನೋಡಿದೆ, ಮಿಕ್ಕಿದ ಮಕ್ಕಳು ಅವರು 68.83 ತಗೊಂಡವ್ರೆ, ಅಂದರೆ ಲಗ್ಭಗ್ 97 ರೀಚ್ ಆಗ್ತಾರೆ ಅವರೆಲ್ಲ. ಮಿಕ್ಕಿದ 9 11 ಜನ ಮಕ್ಕಳು ರೀಚ್ ಆಗ್ತಾರೆ. ಸೈನ್ಸಲ್ಲೂ 10 ಜನದಲ್ಲಿ ಒಂದು ಜನ ಅದು ರೂಪ ಬಿಟ್ಟು 9 ಜನನು 96.5%ವರೆಗೂ ಕೊಡೋದು ಹೇಳ್ತಾ ಇರೋದು. ಯಾರು 97 ಪಾಯಿಂಟ್ ತೊಗೊಂಡಿದ್ದಾರೆ, 96.67 ತೊಗೊಂಡಿದ್ದಾರೆ. ನಾನು ಅದೆಲ್ಲ ನೋಡಿ ನಾನೇನು ಯೋಚನೆ ಮಾಡಿದೆ, ನನ್ನ ಕ್ಷೇತ್ರದಲ್ಲಿ 95% ಕೊಟ್ಟು ಇಷ್ಟೆಲ್ಲ ನಮ್ಮ ಅಲ್ಪಸಂಖ್ಯಾತರಲ್ಲಿ ಮಕ್ಕಳು ಓದಿ ಒಬ್ಬರು ಇಬ್ಬರು ಕೊಟ್ಟರೆ ಅದು ಸರಿ ಹೋಗಲ್ಲ, ಎಲ್ಲ ಮಕ್ಕಳು ಟೂ ವೀಲರ್ ಕೊಡಬೇಕಂತ ತೀರ್ಮಾನ ಮಾಡಿ ನನ್ನ ಕಡೆಯಿಂದ ಇವತ್ತು ಏನಕ್ಕೆ ಇದು ಕೊಡ್ತಾ ಇದ್ದೀನಿ ಅಂದರೆ ಎನ್ಕರೇಜ್ ಮಾಡೋಕ್ಕೆ, ಮಕ್ಕಳು ಮುಂದೆ ಮಕ್ಕಳು ಓದಲಿ ಅಂತ. ಯಾರ್ಯಾರು ಇವತ್ತು ಮಕ್ಕಳು SLCಯಲ್ಲಿ, PUC ಸೈನ್ಸಲ್ಲಿ, PUC commerce 54 32 ಮಕ್ಕಳಿಗೆ ನನ್ನ ಕಡೆಯಿಂದ ಟೂ ವೀಲರ್ನ ಕೊಡಬೇಕಂತ ತೀರ್ಮಾನ ಮಾಡಿದ್ದೀನಿ. ಇವತ್ತು ಸೆಕ್ರೆಟರಿ ಅವರು, ನಮ್ಮ ಪಿ ಅವರೆಲ್ಲ ಕೂತ್ಕೊಂಡು ನಿಮ್ಮ ಪಟ್ಟಿ ಮಾಡ್ತಾರೆ, ಎಲ್ಲೆಲ್ಲಿ ಯಾರ್ಯಾರಂತ. ಏನಕ್ಕೆ ನಾನು ಗಾಡಿ ತರಿಸಿಲ್ಲ ಅಂದರೆ, ಒಬ್ಬೊಬ್ಬ ಮಕ್ಕಳಿಗೆ ಅವ್ರ ಕಲರ್ ಅವ್ರಿಗೆ ಇಷ್ಟ ಇರ್ತದೆ. ಯಾವನಿಗೋ ಬ್ಲ್ಯಾಕ್ ಇಷ್ಟ ಇರ್ತದೆ, ಯಾವನಿಗೋ ವೈಟ್ ಇಷ್ಟ ಇರ್ತದೆ, ಯಾರಿಗೋ ರೆಡ್ ಇಷ್ಟ ಇರ್ತದೆ. ನನ್ನ ಚಾಯ್ಸಿಂದ ಹೋದರೆ ಸರಿ ಹೋಗಲ್ಲ ಅಂತ ಹೇಳ್ಬಿಟ್ಟು ನಿಮ್ಮನ್ನ ಕೇಳ್ಬಿಟ್ಟು, ನಿಮ್ಮದೇ ನಿಮ್ಮ ಕಲರ್, ನಿಮ್ಗೆ ಯಾವ ಚಾಯ್ಸ್ ಅಂತ ಹೇಳ್ಬಿಟ್ಟು ಆ ಚಾಯ್ಸ್ ವೆಹಿಕಲ್ ತಾವು ಎಲ್ಲೆಲ್ಲಿದ್ದೀರಾ ಅಲ್ಲೇ ಮುಟ್ಸ್ಬೇಕಾ, ಇಲ್ಲ ನಾನು 3-4 ದಿನಕ್ಕೆ ಆಚೆ ಹೋಗ್ತಾ ಇದ್ದೀನಿ, 10ನೇ ತಾರೀಕು ಬಂದರೆ ನಾನು ಇಲ್ಲೇ ಬೆಂಗಳೂರಲ್ಲಿ ಎಲ್ಲ ಒಟ್ಟಾಗಿ ಕೊಡ್ಬೇಕಂತ ನೀವುಗಳು ತೀರ್ಮಾನ ಮಾಡಬೇಕಾಗ್ತದೆ. ಇಲ್ಲ ಅಲ್ಲೇ ಕೊಡಿ ಅಂದರೆ, ಏನಕ್ಕಂದ್ರೆ ಬಾಗಲಕೋಟೆಯಿಂದ ಬಂದಿದ್ದೀರಾ, ಹುಬ್ಳಿಯಿಂದ ಬಂದಿದ್ದೀರಾ, ಬೆಳಗಾವಿಯಿಂದ ಬಂದಿದ್ದೀರಾ, ಬಿಜಾಪುರಿಂದ ಬಂದಿದ್ದೀರಾ, ವಿಜಯನಗರದಿಂದ ಬಂದಿದ್ದೀರಾ, ಪಾಪ ಇಲ್ಲಿ ಗಾಡಿ ತೊಗೊಂಡೋಗೋಕ್ಕೆ ಟ್ರಾನ್ಸ್ಪೋರ್ಟೇಷನ್ ಖರ್ಚಾಗ್ತದೆ ನಿಮಗೆ. ಏನಕ್ಕೆ ಒಂದೊಂದು ಎರಡು ಗಾಡಿ ತೊಗೊಂಡೋಗ್ಬೇಕಾದ್ರೆ ಕಷ್ಟ ಆಗ್ತದೆ. ಅಲ್ಲಲ್ಲೇ ಶೋರೂಮ್ ಏಜೆನ್ಸಿಗಳು ಇರ್ತದೆ. ಎಲ್ಲೆಲ್ಲಿ ತಾವು ವಾಸ ಮಾಡ್ತಾ ಇದ್ದೀರಾ, ಎಲ್ಲೆಲ್ಲಿ ತಾವು ಇದ್ದೀರಾ ಅಲ್ಲೇ ಶೋರೂಮ್ ಏಜೆನ್ಸಿ ಇರ್ತದೆ. ಆ ಏಜೆನ್ಸಿಯಲ್ಲಿ ಅಲ್ಲೇ ಕೊಡೋದಾ ಇಲ್ಲ ಇಲ್ಲೇ ತರಿಸಿ ಒಟ್ಟಾಗಿ ಕೊಡೋದಂತ ನೀವು ತೀರ್ಮಾನ ಮಾಡಿ ಹೇಳ್ಬೇಕು. ಏನು ಮಾಡ್ಬೇಕೀಗ? ಇಲ್ಲೇ ಮಕ್ಕಳು ಹೇಳ್ಬೇಕ್ರಿ, ಪಾಪ ಅವ್ರ ಪೇರೆಂಟ್ಸ್ ಹೇಳ್ಬೇಕು. ಏನಮ್ಮ ಹೇಳ್ರಿ, ಏನ್ ಮಾಡ್ಬೇಕಂತ ಹೇಳ್ಬೇಕು. ಹೇಳ್ಸಲ್ಲ ಒಂದು ನಿಮಿಷ. ನೀವು ಆಯ್ತು ಇಲ್ಲೇ ಕೊಡಿ ಅಂತ ಒಂದ್ ಎರಡು ಜನ ಇಲ್ಲೇ ಕೊಡ್ಬೇಕಂತ ಕೈ ಎತ್ತಿ ಎಷ್ಟು ಜನ ಬೇಕು? ನೋಡಿ, 3 ಜನದ ಇಲ್ಲೇ ಕೊಡಕ್ಕಾಗ್ತದಾ? ಅಲ್ಲಲ್ಲೇ ಕೊಡ್ಬೇಕಂತ, ನೀವು ಎಲ್ಲೆಲ್ಲಿ ವಾಸ ಮಾಡ್ತೀರಾ ಅಲ್ಲಲ್ಲೇ ಕೊಡ್ಬೇಕಂತ ಎಷ್ಟು ಜನ ಅಂತ ಕೈ ಎತ್ತರಿ.
ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಚಂದಾದಾರರಾಗಿ.